ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ, ತಿಳಿಯೋಣ ನಾಡ ಉಳಿಸೋಣ ನವ ಕನಸ.
ಸ್ಥಾನದಲ್ಲಿದ್ದೇವೆ. ಈಗಾಗಲೇ ಚುನಾವಣಾ ಪ್ರಗತಿಯಲ್ಲಿದ್ದು ಯಾವುದೇ ಒಂದು ಅಹಿತಕರ ಘಟನೆ ಇನ್ನುವರೆಗೂ ನಡೆದಿಲ್ಲ. ಉತ್ತಮವಾದಂತಹ ಶಾಂತಿ ರೀತಿಯಾದಂತಹ ಒಂದು ಮತದಾನ ಇಲ್ಲಿ ನಡೀತಾ ಇದೆ. ಪ್ರಿಸೈಡಿಂಗ್ ಆಫೀಸರ್ ಆಗಿ ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಈ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಅಧಿಕಾರವನ್ನ ನಮ್ಮ ಹಿರಿಯರು ಕ್ಲಸ್ಟಿನ ಮುಖ್ಯೋಪಾಧ್ಯಾಯರಾದಂತಹ ಪ್ಯಾಟಿ ಸರ್ ಅವರು ಕೂಡ ಈ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮತ್ತೆ ಪಿ ಆರ್ ಆಗಿ ನಮ್ಮ ನೆರೆಯ ಶಾಲೆ ಹಿರೇಮಗಳ ಶಾಲೆಯ ಶಿಕ್ಷಕರು ಅವರು ತಮ್ಮ ಪೋಲಿಂಗ್ ಆಫೀಸರ್ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಬ್ಯಾಲೆಟ್ ಯೂನಿಟ್ ಕಂಟ್ರೋಲರ್ ಆಗಿ ಶ್ರೀ ಪ್ರಕಾಶ್ ಕಾಕೂರ್ ಅವರು ಈ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಚುನಾವಣೆ ಈಗ ಹೇಗೆ ಹೇಳಿದ್ರೆ ಶಾಂತ ರೀತಿಯಿಂದ ಆಗ್ತಾ ಇದೆಯಲ್ಲ ಸರ್?
ಉತ್ತಮವಾಗಿ ಶಾಂತ ರೀತಿಯಿಂದ ಸಾಗ್ತಾ ಇದೆ. ಯಾವುದೇ ಗಲಾಟೆ ಗದ್ದಲಕ್ಕೆ ಈ ಊರಿನ ಗ್ರಾಮಸ್ಥರಾಗಲಿ, ಕ್ಯಾಂಡಿಡೇಟ್ಸ್ ಆಗಲಿ, ಮತದಾರರಾಗಲಿ ಯಾವುದೇ ಒಂದು ಅಡಚಣೆಯನ್ನು ಮಾಡಿಲ್ಲ. ಈ ಒಂದು ಆ, ಚುನಾವಣಾ ಕಾರ್ಯಕ್ಕೆ ಒಂಬತ್ತು ಪರ್ಸೆಂಟ್ ಆಗಿದೆ ಸರ್.
ಈಗ ಸರಿಯಾಗಿ ಸುಮಾರು ಒಂದು ಐವತ್ತು ಪ್ರತಿಶತ ಒಂದು ವೋಟಿಂಗ್ ನಡೆದಿದೆ. ಉತ್ತಮವಾದಂತಹ ಶಾಂತಿ ರೀತಿಯಾದಂತಹ ಒಂದು ಮತದಾನ ಇಲ್ಲಿ ಒಂದು ನಡೀತಾ ಇದೆ ಸರ್. ಇಲ್ಲಿ ಈ ಒಂದು ಮತದಾನದಲ್ಲಿ ಏಜೆಂಟ್ ಆಗಿ ನಮ್ಮ ಗ್ರಾಮಸ್ಥರು ಹಲವಾರು ಜನರು ಈ ಒಂದು ಏಜೆಂಟ್ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ, ತಿಳಿಯೋಣ, ನಾಡ ಉಳಿಸೋಣ, ನವ ಕನಸನು ಬಿತ್ತೋಣ. ಹಣಬಲದ ಆಮಿಷವನ್ನು ಬಲವಾಗಿಯೇ ತುಳಿಯೋಣ. ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು, ಪಕ್ಷವಲ್ಲ ಪಂಚಾಯತಿಗೆ ಪ್ರಭುವನು ವಾರಿಸು. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ. ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ.
ಯಾವ್ದಾ? ಈಗ ವೋಟಿಂಗ್ ಆಗೈತಿ, ಈಗ ಏನ್ ಮಾಡ್ತೀವಿ? ಕ್ಲೋಸ್ ಮಾಡ್ಬೇಕ. ಇದು ಮುಟ್ಟಿದ್ರೆ ಬ್ಯಾಲೆಟ್ ಓಪನ್ ಆಗತ್ತೆ ಮತ್ತೆ. ಇದು ಈಗ ನಾವು ಮತದಾನದ ಎಣಿಕೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಎಣಿಕೆಯನ್ನ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ನೇತೃತ್ವದಲ್ಲಿ ನೆರವೇರ್ತಾ ಇದೆ. ಯಾವ ಮಗು ಇವತ್ತು ಈ ಒಂದು ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತುಮರಿಕೊಪ್ಪದಲ್ಲಿ ಶಾಲಾ ಸಂಸತ್ ಚುನಾವಣೆ ಮುಗಿದಿದೆ, ಫಲಿತಾಂಶ ಕೂಡ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಪಿ ಆರ್ ಕಾರ್ಯವನ್ನು ನಿರ್ವಹಿಸಿ ನಮ್ಮ ಈ ಒಂದು ಕಾರಣೀಭೂತರಾದಂತಹ ಆ, ನಮ್ಮ ಪಿ ಡಿ ಒ ಸಾಹೇಬರಿಗೆ ನಾವು ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಶಾಲೆಯ ಪರವಾಗಿ ಅಂತ ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೆ ಫಸ್ಟ್.
ಧನ್ಯವಾದಗಳು.
ಸರ್, ಈ ಒಂದು ಪ್ರಕ್ರಿಯೆಯಲ್ಲಿ ತಾವು ಭಾಗವಹಿಸಿದ್ರಿ ಭಾಗವಹಿಸಿದ್ರಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ಚುನಾವಣೆಯನ್ನ ಹೇಗೆ ಎದುರಿಸಬೇಕು ಅನ್ನೋದನ್ನ ಮಕ್ಕಳ ಮನಸ್ಸಿನಲ್ಲಿ ಸಣ್ಣ ಹಂತದೊಳಗೆ ತಮ್ಮ ಶಿಕ್ಷಣ ವ್ಯವಸ್ಥೆಯೊಳಗೆ ತಾವು ಕಲಿತು ಮುಂದಿನ ಒಂದು ಭವಿಷ್ಯ ನಾಗರಿಕರಾಗಿ ದೇಶದ ಭವಿಷ್ಯತ್ತನ್ನ ರೂಪಿಸುವಲ್ಲಿ ತಾವೆಲ್ಲರೂ ಸಹ ಚುನಾವಣೆ ಎಷ್ಟು ಪ್ರಮುಖ ಅನ್ನೋದನ್ನ ತಿಳ್ಕೊಂಡು ಆ ಒಂದು ಚುನಾವಣಾ ಪ್ರಕ್ರಿಯೆಯನ್ನ ಶಾಂತವಾಗಿ ಎಲ್ಲರೂ ಸಹ ತಾವು ತಿಳ್ಕೊಂಡು ಚುನಾವಣೆ ಮಾಡಿದರೆ ಇದು ಶಾಂತಿಯುತವಾಗಿ ನಡೆದಿದ್ದು, ಮಕ್ಕಳ ಒಂದು ಅನುಭವದ ಜೊತೆ ಮುಂದಿನ ಒಂದು ನಾಗರಿಕರು ಹೇಗೆ ಬದಲಾವಣೆ ಆಗಬೇಕು, ಹೇಗೆ ಬೆಳವಣಿಗೆ ಆಗಬೇಕು ಅನ್ನೋದನ್ನ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಎಲ್ಲರೂ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಒಟ್ಟಾರೆ ಏನನ್ನಿಸ್ತು ಸರ್ ಈ ಒಂದು ಆ, ಪ್ರಕ್ರಿಯೆಯನ್ನ ನೋಡಿ ನಿಮಗೆ?
ಪ್ರಕ್ರಿಯೆ ನೋಡಿ ಎಲ್ಲ ಮಕ್ಕಳಿಗೆಲ್ಲ ಒಂದು ಈಗಲಿಂದನ ಮುಂದೆ ಅವರ ಜೀವನ ಭವಿಷ್ಯಕ್ಕಾಗಿ ಸಂಸತ್ ಚುನಾವಣೆ ಅಂತೇಳಿ ಮುಂದೆ ಅವ್ರ ಚುನಾವಣೆಗೆ ಒಂದು ಹೆಲ್ಪ್ ಆಗೋ ರೀತಿಯಲ್ಲಿ ಅವರಿಗೆ ಒಂದು ಅನುಭವ ಕೊಟ್ಟಂಗಾಗುತ್ತೆ. ಇದು ಒಂದು ಒಳ್ಳೆಯ ಅಭಿಪ್ರಾಯ ಬಂದಂಗಾಯ್ತು ಸಾರ್ವಜನಿಕರೊಳಗೆ.
ಆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ಮಕ್ಕಳಿದ್ದಾಗಲೇ ಪ್ರಜಾಪ್ರಭುತ್ವದ ಅರಿವನ್ನು ಮೂಡಿಸಿದ್ದಕ್ಕೆ.